ಹಾಯ್ ಹಲೋ ನಮಸ್ತೆ, welcome to my channel. ನಾನಿವತ್ತು ನೆನೆಸಿಟ್ಟಿರುವಂತಹ ಹೆಸರುಕಾಳು ಮತ್ತು ದಂಟಿನ ಸೊಪ್ಪಿದ್ದು ಸಾಂಬಾರು ಮಾಡ್ತಿದ್ದೆ. ಅನ್ನಕ್ಕೆ ರಾಗಿ ಮುದ್ದೆಗೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬಹುದು. ಪ್ರೋಟೀನ್ ಯುಕ್ತ ಸಾಂಬಾರು ಅಂತಲೂ ಹೇಳ್ಬಹುದು. ದಂಟಿ ಸೊಪ್ಪಿದ್ದಿರಬಹುದು, ನೆನೆ ಇಟ್ಟಿರುವಂಥ ಮೊಳಕೆ ಬಂದಿರುವಂತಹ ಹೆಸರು ಕಾಳು ಇರಬಹುದು. ತುಂಬ ಚೆನ್ನಾಗಿದೆ, ಟೇಸ್ಟಿ ಕೂಡ ಇದೆ. ಹೇಗೆ ಮಾಡೋದು ಅಂತ ಬನ್ನಿ ನೋಡ್ಕೊಂಡು ಬರೋಣ. ನಾನು ನೆನೆಸಿಟ್ಕೊಂಡಿರೋದು ಓವರ್ ನೈಟ್ ನೆನೆಸಿಟ್ಕೊಂಡಿದ್ದೇನೆ, ಮೊಳಕೆ ಕೂಡ ಬಂದಿದೆ. ಇದು ಒಂದು ಕಪ್ನಷ್ಟು ತೊಗೊಂಡಿದ್ದೇನೆ. ಒಂದು ಹಿಡಿಯಷ್ಟು ನಾನು ದಂಟಿನ ಸೊಪ್ಪು ತೊಗೊಂಡಿದ್ದೇನೆ. ಅದನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದು ಸ್ವಲ್ಪ ಬಲ್ತಿದ್ರೆ ಮಾತ್ರ ನಾವು ನಾರುಗಳು ತಗೋಬೇಕು, ಇಲ್ಲಾಂದರೆ ಕಟ್ ಮಾಡಿ ಸಣ್ಣದಾಗಿ ಕಟ್ ಮಾಡಿ ಇಷ್ಟಿದ್ರೆ ಆಯಿತು. ನೀರಿನಲ್ಲಿ 2ರಿಂದ 3 ಸಾರಿ ಚೆನ್ನಾಗಿ ತೊಳ್ಕೊಬೇಕು. ಇದನ್ನು ತೊಳೆದಿಟ್ಕೊಂಡಿದ್ದೇನೆ. ಈಗ ನಾನು ಒಂದು ಕುಕ್ಕರ್ಗೆ ದಂಟಿನ ಸೊಪ್ಪು ಮತ್ತು ಮೊಳಕೆ ಬಂದಿರೋಂತಹ ಹೆಸರು ಕಾಳನ್ನ ಹಾಕಿ ಸ್ವಲ್ಪ ಮುಳುಗೋಷ್ಟು ನೀರು ಹಾಕಿ 3 ವಿಸಲ್ ಬರ್ಸ್ಕೊತಾನೆ. ತುಂಬ ಚೆನ್ನಾಗಿ ಬಂದರೆ ಇನ್ನೂ ಚೆನ್ನಾಗಿ ಸಾಂಬಾರು ಟೇಸ್ಟಿಯಾಗಿ ಕೂಡ ಇರುತ್ತೆ. ಅದಕ್ಕೋಸ್ಕರ ಬೇಗ ಬೇಯುತ್ತೆ ಇದು. ನಾನು 3 ವಿಸಲ್ ಬರ್ಸ್ಕೊತೇನೆ. ನಾನು ಹೆಸರು ಕಾಳು ಕೂಡ ಹಾಕ್ಕೊಂಡಿದ್ದೇನೆ. ಇದು ನಾವು ನೀರು ತೆಗೆದು ನೆನೆ ಇಟ್ಟು ಒಂದು ಅರ್ಧ ಗಂಟೆಯಷ್ಟು ನೀರು ತೆಗೆದಿಟ್ಟರೆ ಮೊಳಕೆ ಬೇಗ ಬಂದುಬಿಡುತ್ತೆ. ಬಾಕ್ಸಲ್ಲಿ ಹಾಕಿ ಕ್ಲೋಸ್ ಮಾಡಿ ಇಟ್ಟರೆ, ಕ್ಲೋಸ್ ಮಾಡಿ 3 ವಿಸಲ್ ಬರ್ಸ್ಕೊತೇನೆ. ಈಗ ನಾನು ವಿಸಲ್ ಬರೋ ಅಷ್ಟರಲ್ಲಿ ನಾನು ಒಂದು ಮಿಕ್ಸಿ ಜಾರಿಗೆ 1 ಕಪ್ನಷ್ಟು ಕಾಯಿ ತುರಿ, ಒಂದು 2 ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆ ಹಾಕ್ಕೊಂಡಿದ್ದೇನೆ. ಒಂದು ತಿಕ್ನೆಸ್ಗೋಸ್ಕರ. ನಿಮಗೆ ಆಪ್ಷನ್ ಬೇಕಂದರೆ ಕಾಯಿ ತುರಿ ಮಾಡಿ ಹಾಕೋಬಹುದು, ಇಲ್ಲಾಂದರೆ ನೀವು ನಾರ್ಮಲಾಗೂ ಸಾಂಬಾರು ಮಾಡ್ಬೋದು. 1 ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ, 1 ಟೇಬಲ್ ಅಷ್ಟು ಗರಂ ಮಸಾಲ ಮತ್ತು ಯೆಲ್ಲೋ ಪೌಡರ್ ಹಾಕ್ಕೊತಿದ್ದೇನೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು. ನೀವು ಬೇಕಂದರೆ ಕುದಿಬೇಕಾದ್ರೆ ಹಾಕೋಬೋದು. ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊತಿದ್ದೇನೆ. ಇದರೊಟ್ಟಿಗೆ ಸೂಪರಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕಿ ನಾವು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರುವ. ಈಗ ಆಗಿದೆ ಇದು, ನುಣ್ಣಗಿದ್ರೆ ಆಯಿತು. ನಾವು ಒಂದು ಬಾಣಲೆಗೆ ಬಿಸಿ ಇಟ್ಕೊಂಡಿದ್ದೇನೆ. 1 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊತಿದ್ದೇನೆ. ತುಪ್ಪ ಬೇಕಂದರೆ ಹಾಕೋಬೋದು. ಇದಕ್ಕಾದ ನಂತರ 1 ಸ್ಪೂನಷ್ಟು ಸಾಸಿವೆ, ಜಜ್ಜಿಟ್ಟಿರೋಂಥ ಬೆಳ್ಳುಳ್ಳಿ, 1 ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹಾಕಿ ಕಂದು ಬಣ್ಣ ಬರೋ ತನಕ ಹುರ್ಕೊಳ್ಳುವ. ನಾವು ಸೊಪ್ಪಿಂದು ಯಾವುದೇ ರೀತಿ ಸೊಪ್ಪು ಸಾಂಬಾರು ಮಾಡಿದರೂ ಕೂಡ ಬೆಳ್ಳುಳ್ಳಿಯಲ್ಲಿ ಒಗ್ಗರಣೆ ಮಾಡಿದರೆ ಇನ್ನೂ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಬೇಕಂದರೆ ಟ್ರೈ ಮಾಡಿ ನೋಡಿ, ಸೂಪರ್ ಒಂಥರ ಅದರ ಟೇಸ್ಟೇ ಬೇರೆ ರೀತಿ ಇರುತ್ತೆ. ಈಗ ಬೆಂದಿದೆ. ಈಗ ನಾವು ರುಬ್ಬಿಟ್ಕೊಂಡಿರೋಂತಹ ಕಾಯಿ ತುರಿ ಅದನ್ನು ಮಿಶ್ರಣನ ಹಾಕ್ಕೊತಿದ್ದೇನೆ. ಸ್ವಲ್ಪ ಕುದಿ ಬರ್ಸ್ಕೊಳ್ಳುವ ಇದನ್ನು. ಈಗ ವಿಸಲ್ ಬಂದಿದೆ ಅದು ಕೂಡ ದಂಟಿನ ಸೊಪ್ಪುದು. ಈಗ ಇದು ಕುದಿ ಬಂದ ತಕ್ಷಣ ನಾನು ವಿಸಲ್ ಪ್ರೆಷರ್ ಹೋಗಿದೆ. ಈಗ ಇದಕ್ಕೆ ಮಿಕ್ಸ್ ಮಾಡ್ಕೊತಿದ್ದೇನೆ ನೋಡಿ.
ನಾನು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಳಿ ಹುಣಸೆಹಣ್ಣು ಹುಳಿನ ನೆನೆಸಿಟ್ಕೊಂಡಿದ್ದೆ. ಅದನ್ನು ಕಿವುಚಿ ನೀರಷ್ಟೇ ಹಾಕ್ಕೊತಿದ್ದೇನೆ. ಹಾಕಿ ನೋಡಿ ಕುದಿ ಬರ್ತಾನೆ ಇದೆ. ಒಂದು ತಿರುವು ತಿರುಗಿಸಿ ಮುಚ್ಚಿ, ಲಿಡ್ ಮುಚ್ಚಿ ಒಂದು ಚೆನ್ನಾಗಿ ಕುದಿ ಬರ್ಸ್ಕೊಳ್ಳುವ ಇದನ್ನು. ನೋಡಿ ಎಷ್ಟು ಚೆನ್ನಾಗಿ ಕುದಿ ಬಂದಿದೆ ಅಂತ. ಕಲರ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ ನಾವು ಸಾಂಬಾರು ಪೌಡ್ರ್ ಹಾಕಿರುವಂಥದ್ದೆಲ್ಲ. ಈಗ ಕುದಿ ಬಂದಿದೆ. ರುಚಿಗೆ ತಕ್ಕಷ್ಟು ಉಪ್ಪಾಕಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಒಂದು ಕುದಿ ಬಂದ ತಕ್ಷಣ ಗ್ಯಾಸ್ ಆಫ್ ಮಾಡ್ಕೊಳ್ಳುವ. ನೋಡಿ ಈಗ ರೆಡಿಯಾಗಿದೆ ಸಾಂಬಾರ್ ರೆಸಿಪಿ. ಸೂಪರ್ ಮಧ್ಯಾಹ್ನ ರಾಗಿ ಮುದ್ದೆಗೆ ಮತ್ತು ನಾವು ರೊಟ್ಟಿ ಇದಕ್ಕೂ ಕೂಡ ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು ಒಂದು ಸರ್ವಿಂಗ್ ಬೌಲಿಗೆ ಹಾಕ್ಕೊತಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಈ ವಿಡಿಯೋ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಕಮೆಂಟ್ ಮಾಡಿ, ನಾನು ಕೂಡ ನಿಮಗೆ ಸಪೋರ್ಟ್ ಮಾಡ್ತೇನೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. Thank you for watching. ಧನ್ಯವಾದಗಳು.